ಅತ್ತ ಪರಪ್ಪನ ಅಗ್ರಹಾರದಲ್ಲಿ ಒಂದು ದಿನ ಕಳೆದ ಮುನಿ, ಇತ್ತ ಮಧ್ಯಾಹ್ನ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ. ಎಫ್ಎಸ್ಎಲ್ ವರದಿ ಮೇಲೆ ನಿಂತಿದೆ ಬೇಲ್ ಭವಿಷ್ಯ. ನಾಗಮಂಗಲದಲ್ಲಿ ಎರಡು ಸಾವಿರ ಬಾಂಗ್ಲಾ ಪ್ರಜೆಗಳಿದ್ದಾರೆ. ಶಾಂತಿ ಸುವ್ಯವಸ್ಥೆ ಕದಡಲು ಇಂಥವರೇ ಕಾರಣ. ತನಿಖೆ ಮಾಡಿದ್ರೆ ಎಲ್ಲವೂ ಹೊರಬರುತ್ತೆ ಎಂದ ಸುರೇಶ್ ಗೌಡ. ಡಿವೈಡರ್ಗೆ ಡಿಕ್ಕಿಯಾಗಿ ಮೂರು ಪಲ್ಟಿಯಾದ ಕಾರು. ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದಲ್ಲಿ ಭೀಕರ ಅಪಘಾತ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಭಯಾನಕ ದೃಶ್ಯ. ಜಮ್ಮು ಕಾಶ್ಮೀರದಲ್ಲಿ ಮತದಾನ ಚುರುಕು. ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ ಅಭ್ಯರ್ಥಿಗಳು. ಕುಲ್ಗಾಮ್, ರಾಜ್ಪೋರಾ ಕ್ಷೇತ್ರಗಳಲ್ಲಿ ಚುರುಕಿನ ಮತದಾನ. ರಿಯಲ್ ಸ್ಟಾರ್ಗೆ ಐವತ್ತಾರನೇ ಹುಟ್ಟುಹಬ್ಬದ ಸಂಭ್ರಮ. ಕೇಕ್ ಕತ್ತರಿಸಿ ಫ್ಯಾನ್ಸ್ ಜೊತೆ ಸೆಲೆಬ್ರೇಷನ್. ಅತ್ತ ವಿಷ್ಣುವರ್ಧನ್ ಬರ್ತ್ಡೇ ಆಚರಿಸಿದ ಅಭಿಮಾನಿಗಳು.